ಹಾಸ್ಯಗಾರನೊ ಬೊಮ್ಮ ವಿಕಟ ಪರಿಹಾಸವದು, ಆಸ್ಯ ಗಂಭೀರ ಬೆರಲಿಂದ ಚಕಳಗುಳಿ, ವಿಶ್ವಾಸದುಪಚಾರ ಹುಣಿಸೆಮೆಣಸಾಹಾರ, ವಿಶ್ವಪಾಲನೆಯಿಂತು ಮಂಕುತಿಮ್ಮ.
ಪ್ರಮಾದ ತುಂಬಾ ಈಗ ನಿಂಗೆ ಬೇಸರ ಆಗಿತ್ತು ಅಂತ ಯಾರಾದ್ರೂ ಬಂದು ಹಿಂಗೆ ಕಚ್ಗುಳಿ ಕೊಟ್ರೆ ಏನಾಗುತ್ತೆ? ನಗು ಬಂದೇ ಬರುತ್ತೆ.
ನಗು ಬರುತ್ತೆ.
ಅದನ್ನೆಲ್ಲ ಹೇಳ್ತಾರೆ ಈ ಬೊಮ್ಮ ಅಂದ್ರೆ ದೇವರು ಕೂಡ ಹಂಗೆ. ಅಂದ್ರೆ ಅವನೊಂಥರ ವಿಕಟ ಪರಿಹಾಸ್ಯ ಮಾಡ್ತಾನೆ. ಅಂದ್ರೆ ವಿಕಟಿ ಅಂತ ಅವತ್ತೇ ನಾವು ಮಾತಾಡ್ತೀವಿ, ತುಂಬ ವಿಕಟಿ ವಿಕಟಿ ಹಾಸ್ಯಗಾರ ಅಂತ ಅವನು. ಅಂದ್ರೆ ಒಂದ್ ಕಡೆಯಿಂದ ಕಷ್ಟನೂ ಕೊಡ್ತಾನೆ, ಇನ್ನೊಂದ್ ಕಡೆಯಿಂದ ಈ ರೀತಿ ಕಷ್ಟಗಳು ಕೊಟ್ಟು ನಗ್ಸೋದು ಮಾಡ್ತಾನೆ, ಎರಡೂ ಮಾಡ್ತಾನೆ. ಈ ರೀತಿ ವಿಕಟವಾಗಿ ಒಂದ್ ರೀತಿ ನಮ್ಮನ್ನು ನೋಡಿ ಒಂಥರ ಮಜಾ ತಗೋತಾನೆ, ಈ ರೀತಿ ಹೇಳ್ತಾರೆ. ಅಂದ್ರೆ ಉದಾಹರಣೆಗೆ ಊಟದಲ್ಲಿ ಭೋಜನ ಮಾಡ್ಬೇಕಾದ್ರೆ ಅದ್ರಲ್ಲಿ ಹುಳಿಯ ಅಂದ್ರೆ ಹುಣಸೆ ಹುಳಿ ಕೂಡ ಇರುತ್ತೆ, ಮೆಣಸಿನ ಖಾರ ಕೂಡ ಇರುತ್ತೆ, ಒಂದಕ್ಕೊಂದು ವಿರುದ್ಧ ಇರುತ್ತೆ. ಅದು ಅವಾಗ ಅಡುಗೆ ರುಚಿಯಾಗಿರುತ್ತೆ, ಅಂದ್ರೆ ಎರಡೂ ಇರುತ್ತೆ ಅಂತ. ಅದೇ ರೀತಿ ಜೀವನದಲ್ಲಿ ಕೂಡ ನಮ್ಗೆ ಒಂದು ಕಡೆ ಸುಖವನ್ನು ಕೊಡ್ತಾನೆ, ಇನ್ನೊಂದ್ ಕಡೆ ದುಃಖವನ್ನು ಕೊಡ್ತಾನೆ. ಈ ರೀತಿ ಎರಡನ್ನೂ ಕೊಟ್ಟು ಅದರಿಂದ ಅವನು ಒಂಥರ ವಿನೋದವನ್ನ, ಅದರಿಂದ ಒಂದು ವಿನೋದವನ್ನ ತೆಗೆದುಕೊಳ್ತಾನೆ ಅಂತ ಈ ರೀತಿಯಾಗಿ ಗುಂಡಪ್ಪನವ್ರು ಹೇಳ್ತಾರೆ. ಇಷ್ಟು ಸತ್ಯ ಅಲ್ವಾ? ನಮಸ್ಕಾರಗಳು.
ನಮಸ್ಕಾರಗಳು.